ಕ್ಷೇತ್ರದಲ್ಲಿ ಓಸಿ ಮತ್ತು ಆ, ಇದು ಗಾಂಜಾ, ಇಸ್ಪೇಟ್ ಇವು ಮೂರು ನಮಗೆ ಅಲರ್ಜಿ ಇದೆ ಸರ್. ಸಾಹೇಬ್ರೆ, ತಾವು ಹೊಸದಾಗಿ ಬಂದಿದ್ದೀರಿ. ಎಸ್ ಪಿ ಅವರು ಬಹಳ ಗಟ್ಟಿ ಇದ್ದಾರೆ ಅವರು. ನೀವಿಬ್ಬರು ಸೇರಿ ಓಸಿ ದಂಧೆ ಆಡೋರು ಬಹಳ ಜನ ಇಲ್ಲಿ ಕಣ್ಮರ್ತಾ ಆಡ್ತಾ ಇದ್ದಾರೆ. ಈ ಪುಲ್ಲಯ್ಯನ ಹತ್ರ ಆಗಲ್ಲ. ಪುಲ್ಲಯ್ಯವರು ಹೇಳ್ತಾರೆ, ಎಷ್ಟು ಹೇಳಿದ್ರು ಆಗ್ತಾ ಇಲ್ಲ, ಪುಲ್ಲಯ್ಯನ ಹತ್ರ ಆಗಲ್ಲ. ಎಸ್ ಪಿ ಸಾಹೇಬರು ನೀವು ಬಂದಿದ್ದೀರಿ. ನನಗೆ ಓಸಿ ಮತ್ತು ಈ ಗಾಂಜಾ ಈ ತಾಲೂಕಲ್ಲಿ ಯಾವ ಕಾರಣಕ್ಕೂ ಇದಾಗಬಾರ್ದು. ನೀವು ಒಂದ್ಸರಿ ಇದು ಮಾಡಿ ಅವ್ರ ಹತ್ರ ಮಾತಾಡ್ಬಿಟ್ಟು. ಮತ್ತೆ ಇಸ್ಪೇಟು ಇಸ್ಪೇಟು ನಗರ ಇರ್ಬೋದು ಅಥವಾ ರೂರಲ್, ಈ ನಮ್ಮ ಎಲ್ಲ ನನ್ನ ಗಮನ ಪದದೆಲ್ಲ ಸೀಸ್ ಮಾಡಿಸಿದ್ದೀನಿ. ಈ ಎಲ್ಲೇ ಆಡಿದ್ರು ಸಹ ದಯವಿಟ್ಟು ಅದು ಮೂರು ಒಂದಿಷ್ಟು ನಮಗೆ ಬಂದ್ ಮಾಡಿಸ್ಕೊಟ್ಬಿಟ್ರೆ ಸಾಕು, ಮತ್ತೇನು ಕೇಳೋದಿಲ್ಲ. ಬಹಳ ಒಂದಿಷ್ಟು ಜನ ಇಲ್ಲಿ ನನಗೆ ಕಂಪ್ಲೇಂಟ್ ಬಂದಿದೆ, ಎಲ್ಲೆಲ್ಲಿದೆ ನನಗೆ ಗೊತ್ತಿಲ್ಲ. ಯಾವುದೋ ಹೋಟ್ಲ್ಗಳಲ್ಲೆಲ್ಲ ಸೇರ್ಕೊ ಇಪ್ಪತ್ತು ಇಪ್ಪತ್ತೈದು ಜನ ಸೇರ್ಕೊಂಡು ಸೇರ್ ಬೀಡಿ ಸೇಯ್ತಾರೆ ಅಂತಂದ್ರೆ ಅದು ಇರ್ಬೋದು ಏನೋ ಗೊತ್ತು, ವಾಸನೆ ಬಂದಿದೆ ಅಂತ ಹೇಳ್ತಾರೆ. ಅದನ್ನ ಸಾಹೇಬರಿಗೆ ಹೇಳಿದ್ದೇನೆ, ನಮಗೆ ಎಸ್ ಪಿ ಸಾಹೇಬರಿಗೆ. ಒಂದ್ಸರಿ ಇದು ಕ್ರೈಮ್ ಒಂದ್ ಎರಡು ಜನ ಚೇಂಜ್ ಮಾಡಿ ಸರ್, ಅವ್ರನ್ನೆಲ್ಲ ಚೇಂಜ್ ಮಾಡಿ. ಅವರೆಲ್ಲ ಮಂತ್ಲಿ ತಗೊಳ್ತಾರೆ ಅನ್ನೋದು ಬಂದ್ಬಿಟ್ಟಿದೆ, ಇಟ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದ ಅವ್ರು ಮಾಡಲ್ಲ, ಅವ್ರ ಪರವಾಗಿ ನಿಂತ್ಕೊಂಡಿದ್ದಾರೆ ಅಂತ ಹೇಳಿ. ಸುಮಾರು ಜನ ಏನಾಗಿದೆ, ಈ ಗೊಂದಲ ಸೃಷ್ಟಿ ಮಾಡ್ತಾರೆ ಇಲ್ಲೆಲ್ಲ. ಓಸಿ ಬಿಡೋ ಒಂದು ಗಾಂಜಾ ಕುಡಿದು ಅಲ್ಲಿ ಇಲ್ಲಿ ಗಲಾಟೆ ಮಾಡಿ ಏನಾರು ಅದು ಬಿಟ್ರೆ ನಮಗೆ ಸಮಸ್ಯೆ ಜಾಸ್ತಿ ಬರುತ್ತೆ. ಇದಿಷ್ಟು ತಾವು ಒಂಚೂರು ಹೊಸಬರಾಗಿ ಬಂದಿದ್ದೀರಿ. ಆ, ಒಂದ್ ಸರಿ ಬಂದು ಒಂದಿಷ್ಟು ಜನ ಚಾರ್ಜ್ ಮಾಡಿದ್ರೆ, ಅದೇನಿದೆ ಮಾಡಿದ್ರೆ ನಮ್ಮಲ್ಲಿ ಆ ದಂಧೆ ನಡೆಯಲ್ಲ ಅಂತ ಅನಿಸ್ತದೆ ನನಗೆ. ಅದೊಂದು ಆಗಲ್ಲ. ಓಸಿ, ಎಸ್ಪೀಟು ಮತ್ತು ಗಾಂಜಾ ಇದು ಬಡವರು, ಬಡವರ ಕುಟುಂಬ ಹಾಳಾಗುತ್ತೆ. ಮತ್ತೆ ಬೇರೆ ಏನಿಲ್ಲ. ಅವನೇನೋ ಗಾಂಜಾ ಕುಡಿತಾನೆ, ಇಸ್ಪೀಟ್ ಆಡ್ತಾನೆ, ತನ್ನ ಕುಟುಂಬ ಹಾಳಾಗೋದು ಅವ್ನಿಗೆ ಗೊತ್ತಿರಲ್ಲ. ಅದು ನಾವು ಈ ಅಧಿಕಾರದಲ್ಲಿ ತಂದವರು ನಾವು ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ಒಂದು ವ್ಯವಸ್ಥೆ ಆಗುತ್ತೆ ಆ ಕುಟುಂಬಕ್ಕೆ ಅಂತ ಅಷ್ಟೇ ನಾನು ಹೇಳಿದ್ದು. ದಯವಿಟ್ಟು ತಾವು ಯಂಗ್ ಅಂಡ್ ಎನರ್ಜಿ ಇದ್ದೀರಿ, ಸ್ವಲ್ಪ ಸ್ಟ್ರಾಂಗ್ ತಗೊಳ್ಳಿ. ನಮಗೆ ಎಸ್ ಪಿ ಅವರು ಹೊಸದಾಗಿ ಬಂದಿದ್ದಾರೆ, ಅವರು ಇದಾಗಿದ್ದಾರೆ, ಅವರು ಸ್ಟ್ರಾಂಗ್ ಇದ್ದಾರೆ. ನಿಮ್ಮ ಎಲ್ಲೆಲ್ಲ ಅಂತ ಒಂದ್ಸರಿ ಇದು ಮಾಡಿದ್ರೆ, ಒಂದ್ ನಾ ಒಂದು ಕಡೆ ನಾಲ್ಕು ಕಡೆ ಅವ್ರು ಇದು ಮಾಡಿದ್ರೆ ಖಂಡಿತ ಇದಾಗ್ತಾರೆ. ಮತ್ತೆ ಯಾರು ಮಾಡ್ತಾರ ಅನ್ನೋದು ಗೊತ್ತಿಲ್ಲ, ಅಂತವ್ರು ಹಿಡಿಯೋದನ್ನ ವ್ಯವಸ್ಥೆ ಮಾಡ್ಕೊಡಿ.
ಆಯ್ತು.
ಅಷ್ಟೇ ಕೇಳಿ.
ಖಂಡಿತ.
Okay.
S P sir.